ಇಂದು ವಿಶ್ವ ಅಂಚೆ ದಿನ. ಸ್ವಿಸ್ನ ರಾಜಧಾನಿ ಬರ್ನ್ನಲ್ಲಿ 1887ರಲ್ಲಿ ಸಾರ್ವತ್ರಿಕ ಅಂಚೆ ಕೂಟ ಸ್ಥಾಪನೆಯಾದ ಈ ದಿನವನ್ನು ವಿಶ್ವ ಅಂಚೆ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ವರ್ಷದ ವಿಶ್ವ ಅಂಚೆ ದಿನದ ಘೋಷವಾಕ್ಯ ಜನರಿಗಾಗಿ ಅಂಚೆ-ಸ್ಥಳೀಯ ಸೇವೆ ಜಾಗತಿಕ ಮಾನ್ಯತೆ ಎಂಬುದಾಗಿದೆ. ವಿಶ್ವ ಅಂಚೆ ದಿನದ ಅಂಗವಾಗಿ ಅಂಚೆ ಇಲಾಖೆ ಕಾರ್ಯದರ್ಶಿ ವಂದಿತಾ ಕೌಲ್ ಎಲ್ಲರಿಗೂ ಶುಭ ಕೋರಿದ್ದಾರೆ. ಅಂಚೆ ಸೇವೆಗಳ ಹೊಸ ಉಪಕ್ರಮಗಳು ಡಿಜಿಟಲ್ ಪರಿವರ್ತನೆ ಮತ್ತು ಸಾರ್ವಜನಿಕ ಸೇವೆಯ ಮನೋಭಾವವನ್ನು ಆಧರಿಸಿದೆ. ಭಾರತೀಯ ಅಂಚೆಯು ವಿಶ್ವಾಸಾರ್ಹತೆ ಮತ್ತು ಬದ್ಧತೆಯ ಪ್ರತೀಕವಾಗಿದೆ ಎಂದು ಅವರು ತಮ್ಮ ಸಂದೇಶದಲ್ಲಿ ತಿಳಿಸಿದ್ದಾರೆ.
National Forum and in India, and we are working with all ministries, departments, state governments to deliver services to the common man. डाक विभाग हमेशा तत्पर है, क्योंकि हमारा जो मोटो है, जो हमारी सोच है, वो है डाक सेवा जन सेवा। जय हिंद।